ಜನಕ ಮಹಾರಾಜರೇ, ಇಕ್ಷ್ವಾಕು ವಂಶಕ್ಕೆ ದೇವತಾ ಸ್ವರೂಪರು, ಸಕಲ ಕಾರ್ಯ ವಕ್ತಾರರು, ನಿರ್ಧಾರಕರು, ಪೂಜ್ಯರು, ಬ್ರಹ್ಮರ್ಷಿಗಳು ಆದಂತಹ ವಸಿಷ್ಠ ಮಹರ್ಷಿಗಳು ಎಂಬುದು ತಮಗೆ ತಿಳಿದಂತಹ ವಿಷಯವೇ. ವಿಶ್ವಾಮಿತ್ರರ ಅನುಜ್ಞೆಯನ್ನು ಪಡೆದು ನಮ್ಮ ವಂಶಾವಳಿಯನ್ನು ಯಥಾಕ್ರಮವಾಗಿ ವಸಿಷ್ಠ ಮಹರ್ಷಿಗಳು ಈಗ ಹೇಳುವರು.
ಕೇಳು ಜನಕ ಮಹಾರಾಜ, ಚತುರ್ಮುಖ ಬ್ರಹ್ಮನಿಗೆ ಪುತ್ರನಾಗಿ ಜನಿಸಿದವನು ಮರೀಚಿಯು. ಮರೀಚಿಯ ಪುತ್ರನು ಕಶ್ಯಪನು. ಕಶ್ಯಪನಿಗೆ ಪುತ್ರನಾಗಿ ಜನಿಸಿದವನು ವಿವಸ್ವಂತನು. ಈ ವಿವಸ್ವಂತನಿಗೆ ಮನು ಎಂಬ ಪುತ್ರನು ಜನಿಸಿದನು. ಈ ಮನುವು ಪ್ರಜಾಪತಿಯಾಗಿದ್ದನು. ಪ್ರಜಾಪತಿಯಾಗಿದ್ದ ಮನುವಿಗೆ ಇಕ್ಷ್ವಾಕು ಪುತ್ರನಾಗಿ ಜನಿಸಿದನು. ಈ ಇಕ್ಷ್ವಾಕುವೇ ಅಯೋಧ್ಯೆಗೆ ಮೊದಲನೆಯ ಮಹಾರಾಜನಾಗಿದ್ದನು. ಈ ಇಕ್ಷ್ವಾಕುವಿನ ಪುತ್ರನೇ ಕುಕ್ಷಿ. ಕುಕ್ಷಿಯ ಪುತ್ರನು ವಿಕುಕ್ಷಿ. ವಿಕುಕ್ಷಿಗೆ ಪುತ್ರನಾಗಿ ಜನಿಸಿದವನು ಬಾಣ. ಬಾಣನ ಪುತ್ರನೇ ಅನರಣ್ಯ. ಅನರಣ್ಯನ ಪುತ್ರ ಪೃಥು. ಈ ಪೃಥುವಿಗೆ ಪ್ರಸಿದ್ಧನಾದ ತ್ರಿಶಂಕುವು ಜನಿಸಿದನು. ತ್ರಿಶಂಕುವಿನ ಪುತ್ರನೇ ದುಂದುಮಾರನು. ದುಂದುಮಾರನ ಪುತ್ರ ಯುವನಾಶ್ವ. ಯುವನಾಶ್ವನ ಪುತ್ರ ಮಾಂದಾತ. ಮಾಂದಾತನ ಮಗ ಸುಸಂಧಿ. ಸುಸಂಧಿಗೆ ಇಬ್ಬರು ಪುತ್ರರು, ದ್ರವಸಂಧಿ ಮತ್ತು ಪ್ರಸೇನಜಿತ್. ದ್ರವಸಂಧಿಗೆ ಪುತ್ರನಾಗಿ ಜನಿಸಿದವನು Bharata ನು. Bharata ನಿಗೆ ಮಹಾ ತೇಜಸ್ವಿಯಾದ ಅಸೀತನೆಂಬ ಪುತ್ರನನ್ನು ಜನಿಸಿದನು. ಶವನರ ಅನುಗ್ರಹದಿಂದ ಅಸೀತನಿಗೆ ಸಗರನೆಂಬ ಪುತ್ರನನ್ನು ಜನಿಸಿದನು. ಸಗರನ ಪುತ್ರನೇ ಅಸಮಂಜಸ. ಅಸಮಂಜಸನ ಪುತ್ರ ಅಂಶುಮಂತ. ಅಂಶುಮಂತನ ಪುತ್ರ ದಿಲೀಪ. ದಿಲೀಪನ ಮಗನೇ ಆ ಭಗೀರಥನು. ಭಗೀರಥನ ಪುತ್ರ ಕಕುತ್ಸ. ಕಕುತ್ಸನ ಪುತ್ರ ರಘು.